Garuda Express, an international courier service.
Kichcha Sudeep ಅಭಿನಯದ ಹೆಬ್ಬುಲಿ ಹಾಗೂ ಅಪ್ಪು ಅಭಿನಯದ ರಾಜಕುಮಾರ ಚಿತ್ರಗಳು sandalwood ನ ಬಾಕ್ಸ್ ಆಫೀಸ್ ನಲ್ಲಿ ತುಂಬಾ ಸದ್ದು ಮಾಡಿದ್ವು. ಹೆಬ್ಬುಲಿ ಚಿತ್ರವು ದೇಶಾದ್ಯಂತ ನಾಲ್ಕುನೂರ ಐವತ್ತಕ್ಕೂ ಹೆಚ್ಚು ಚಿತ್ರಮಂದಿರಗಳ ತೆರೆ ಮೇಲೆ ಕಂಡಿದ್ದು ಎಂಟು ಕೋಟಿ ಎಪ್ಪತ್ತೈದು ಲಕ್ಷಗಳಷ್ಟು ದುಡ್ಡನ್ನ ಕಲೆಕ್ಟ್ ಮಾಡಿ ಕನ್ನಡದಲ್ಲಿ ಆಲ್ ಟೈಮ್ ರೆಕಾರ್ಡ್ ಕ್ರಿಯೇಟ್ ಮಾಡಿತ್ತು. ಇನ್ನು ನಮ್ಮ ಪುನೀತನ ರಾಜಕುಮಾರ ಕೂಡ ಮುನ್ನೂರದ ಐವತ್ತಕ್ಕೂ ಜಾಸ್ತಿ ಥಿಯೇಟರ್ಗಳಲ್ಲಿ ಬಿಡುಗಡೆಯಾಗಿದ್ದು ಸುಮಾರು ಏಳು ಕೋಟಿ ಐವತ್ತು ಲಕ್ಷಗಳನ್ನ ಕಲೆಕ್ಟ್ ಮಾಡಿ sandalwood ನ ಬ್ಲಾಕ್ ಬಸ್ಟರ್ ಅಂತ ಅನ್ಸ್ಕೊಂಡಿತ್ತು. ಆದ್ರೆ ಈಗ ನಮ್ಮ ಡಿ ಬಾಸ್ ನ ಚಿತ್ರ ಈ ಎರಡು ಚಿತ್ರಗಳ ಸದ್ದು ಮಣಗಿಸಿ sandalwood ನ ರೇಂಜ್ ಅನ್ನ ಚಕ್ರವರ್ತಿ ಚಿತ್ರ ಬಿಡುಗಡೆಯಾದ ಮೊದಲನೇ ದಿನವೇ ಹತ್ತು ಕೋಟಿಗಳಿಗಿಂತ ಹೆಚ್ಚು ಗಳಿಕೆ ಮಾಡಿ ಚಾಲೆಂಜಿಂಗ್ ಸ್ಟಾರ್ darshan ಅವರಿಗೆ ಮತ್ತೊಮ್ಮೆ ಬಾಕ್ಸ್ ಆಫೀಸ್ ನ ಸುಲ್ತಾನ ಪದವಿಯನ್ನ ದಕ್ಕಿಸಿದೆ. ಇಷ್ಟು ಸಾಕಲ್ವೇ ಕನ್ನಡ ಚಿತ್ರರಂಗ ಬೆಳೀತಾ ಇದೆ ಅಂತ ಹೇಳೋಕೆ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.